ಗುರ್ಲಾಪುರ ಬಳಿಕ ಇದೀಗ ಬಾಗಲಕೋಟೆಯ ಮುಧೋಳದಲ್ಲಿ ಕಬ್ಬು ಕಿಚ್ಚು ತಾರಕಕ್ಕೇರಿದೆ. ರೈತರ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆದುಕೊಂಡಿದ್ದು ಸುಮಾರು ಇನ್ನೂರಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಸುಟ್ಟು ಭಸ್ಮವಾಗಿದೆ. ಅಷ್ಟಕ್ಕೂ ರೈತರ ಡಿಮ್ಯಾಂಡ್ಸ್ ಏನು, ಸಕ್ಕರೆ ಕಾರ್ಖಾನೆ ಬಳಿ ಬೆಂಕಿ ಹಚ್ಚಿದ್ಯಾರು ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಗುರ್ಲಾಪುರ ಬಳಿಕ ಮುಧೋಳದಲ್ಲಿ ಜೋರಾಯಿತು ಕಬ್ಬು ಕಿಚ್ಚು. ರೈತರ ಆಕ್ರೋಶ, ಇನ್ನೂರಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಧಗ ಧಗ. ಗುರ್ಲಾಪುರದಲ್ಲಿ ಶುರುವಾಗಿ ತಣ್ಣಗಾಗಿದ್ದ ಕಬ್ಬು ಕಿಚ್ಚು ಈಗ ಮುಧೋಳದಲ್ಲಿ ತಾರಕಕ್ಕೇರಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರಗೊಂಡಿದೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ದರ ಘೋಷಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಿದ್ದು, ಸಮೀರವಾಡಿ ಗೋದಾವರಿ ಕಾರ್ಖಾನೆ ಅಕ್ಷರಶಃ ರಣರಂಗವಾಗಿದೆ. ಕಾರ್ಖಾನೆ ಮತ್ತು ರೈತರ ನಡುವಿನ ಕಾದಾಟದಲ್ಲಿ ಕಬ್ಬು ತುಂಬಿದ್ದ ಇನ್ನೂರಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಧಗಧಗಿಸಿವೆ. ಸಮರ್ಪಕ ದರ ನಿಗದಿಗೆ ಒತ್ತಾಯಿಸಿ ರೈತರು ಮೊದಲಿಗೆ ಮುಧೋಳದಲ್ಲಿ ಧರಣಿ ನಡೆಸಿದ್ರು. ಅಂಗಡಿ ಮುಂಗಟ್ಟು ಬಂದ್ ಮಾಡಿದ ವ್ಯಾಪಾರಸ್ಥರು ಪ್ರತಿಭಟನೆ ಬೆಂಬಲಿಸಿದ್ರು. ಪ್ರತಿಭಟನಾ ನಿರತ ರೈತರು ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿಯ ಶುಗರ್ಸ್ಗೆ ಮುತ್ತಿಗೆ ಹಾಕಿದ್ರು. ಈ ಮಧ್ಯೆ ಕಾರ್ಖಾನೆಗೆ ಕಬ್ಬು ಸಾಗಿಸುತ್ತಿದ್ದ ವಾಹನವನ್ನ ಉರುಳಿಸಿರುವ ಕೆಲವರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಕಬ್ಬಿನ ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು ನಾವಲ್ಲ, ರೈತರ ಹೆಸರು ಕೆಡಿಸೋ ಉದ್ದೇಶದಿಂದ ಫ್ಯಾಕ್ಟರಿ ಅವರೇ ಮಾಡಿಸಿದ್ದಾರೆ ಅಂತ ಕಬ್ಬು ಬೆಳೆಗಾರರು ಆರೋಪಿಸಿದ್ದಾರೆ. ನಮ್ಮ ರೈತರು ಯಾರು ಅಂತ ಕೆಲಸ ಮಾಡಿಲ್ಲ, ಕಾರ್ಖಾನೆಗೆ ಸಂಬಂಧಪಟ್ಟ ಜನರೇ ನಮಗೆ ಮತ್ತು ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ ಅಂತ ರೈತ ಮುಖಂಡ ಸುಭಾಷ್ ಶಿರಬೂರ್ ಹೇಳಿದ್ದಾರೆ.
ಅಲ್ಲೇ ಪೊಲೀಸ್ ಗಾಡಿ ಅಡ್ಡ ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು, ಆಚೆ ಕಡೆ ಮಕ್ಕಳೆಲ್ಲ ಒಂದ್ ಎರಡ್ ನೂರು ಮಂದಿನ ಅವ್ರು ಕರೆಸಿ ನಿಂದ್ರಿಸಿದ್ರು. ಎಸ್ ಪಿ ಅವ್ರು ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ಟ ಹತ್ತೈತಿ. ಅವ್ರ ಕಲ್ಲು ಒಗದ್ರ ಕಲ್ಲು ಒಗ್ಯಾರ ನಮ್ಮ ಮಂದಿ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದಿರ್ಗೆ ಓಡಿ ಬತ್ ನಮ್ಮ ಮಂದಿ ಟ್ರ್ಯಾಕ್ಟರ್ ಸಹಿತ ಕಲ್ಲು ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ನಮ್ಮ ಮಂದಿ ಬ ಇಲ್ಲಿ ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ ಎಸ್ ಪಿ ಅವ್ರಿಗೆ ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗದ್ ತಿರ್ವ್ಯಾರ.
ಇನ್ನು ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಹೆಚ್ಚಾಗ್ತಾ ಇದ್ದಂತೆ ಜಮಖಂಡಿ, ರಬಕವಿ, ಬನಹಟ್ಟಿ, ಮುಧೋಳ ತಾಲೂಕಿನಾದ್ಯಂತ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಸರ್ಕಾರ ಮಧ್ಯಪ್ರವೇಶಿಸದಿದ್ರೆ ರೈತರ ಹೋರಾಟ ಮತ್ತೆ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದೇ ಕುತೂಹಲವಾಗಿದೆ. Bureau report, guarantee news.